ಸ್ನಾನ ಮಾಡ್ಕೊಂಡು ಕನ್ನಡಿ ಮುಂದೆ ಬಂದ್ರೆ ಏನೇನೆಲ್ಲ ಅವತಾರ ಆಡ್ತೀವಿ ಅಲ್ಲ. ಹೆಂಗ್ ಚೆನ್ನಾಗಿ ಕಾಣಕ್ಕೆ ಯಾವ ಆ್ಯಂಗಲ್ ಬೇಕು ಅಂತ ಹುಡ್ಕೋದೇ ಆಗೋಗುತ್ತೆ.
Hey guys, hi, hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಏನು ಗೊತ್ತಾ, ಈಗ ಪೂಜೆ ಮಾಡಬೇಕು. ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಶುಕ್ರವಾರ. ಬೆಳಗ್ಗೆಯಿಂದ ಟೈಮೇ ಆಗಿಲ್ಲ ಗೈಸ್. ಫುಲ್ ಕೆಲಸ ಮಾಡಿ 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 ಸುಸ್ತಾಗಿ ಹೋಗಿದ್ದೀನಿ. ಏನೇನು ಮಾಡಿದೆ ಕೆಲಸನ ಅಂತ ಆಮೇಲೆ ಹೇಳ್ತೀನಿ. ನಾವು ಫಸ್ಟು ಪೂಜೆ ಮಾಡಿಕೊಂಡು ಬರೋಣ, ತಡ ಮಾಡೋದು ಬೇಡ. ಆ್ಯಂಡ್ ಎಲ್ಲರೂ ಹೇಗಿದ್ದೀರಾ? ಲೇಟಾಗಿ ಕೇಳ್ತಾ ಇದ್ದೀನಾ ಏನು ಅನ್ಕೊಂಬೇಡಿ. ಹೇಳಿ ಎಲ್ಲರೂ ಹೇಗಿದ್ದೀರಾ ಅಂತ. ನಾನು ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ಆಯಿತಾ? ಇವಾಗ ಹೋಗಿ ದೇವ್ರ ಹತ್ರ ಪ್ರೇ ಮಾಡಿಕೊಂಡು ಬರೋಣ. ಆ್ಯಂಡ್ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ, ಆ್ಯಂಡ್ ನನಗೂ ಸಹ ಒಳ್ಳೇದಾಗಲಿ, ನಮ್ಮ ಫ್ಯಾಮಿಲಿಗೆಲ್ಲ ಒಳ್ಳೇದಾಗಲಿ ಅಂತ, ಆ್ಯಂಡ್ ನಿಮ್ಮ ಫ್ಯಾಮಿಲಿಗಳಿಗೂ ಒಳ್ಳೇದಾಗಲಿ ಅಂತ. ಬನ್ನಿ, ಮತ್ತೆ ಯಾಕೆ ತಡ, ಫಸ್ಟ್ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ. ದೇವರಿಂದನೇ ಎಲ್ಲ, ದೇವರಿದ್ರೇ ಎಲ್ಲ. ಕಷ್ಟ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಸೊ ಕಷ್ಟ ಏನು ಪರ್ಮನೆಂಟ್ ಅಲ್ಲ, ಈವನ್ ಸುಖ ಸಹ ಪರ್ಮನೆಂಟ್ ಅಲ್ಲ. ಎಲ್ಲದಕ್ಕೂ ಅಡ್ಜಸ್ಟ್ ಹಾಕ್ಕೊಂಡು ಹೋಗ್ತಾ ಇದ್ದರೆ ಪ್ರತಿಯೊಂದನ್ನು ಸಹ ನಾವು ನೋಡ್ಬೋದು. ಕಷ್ಟನೂ ನೋಡ್ಬೋದು, ಸುಖನೂ ನೋಡ್ಬೋದು. ಬಟ್ ಸುಖ ಬರೋಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು, ಅಥವಾ ಸುಖ ಇದ್ದರೂ ಸಹ ಅನುಭವಿಸೋಕ್ಕಾಗ್ದೇ ಇರ್ಬೋದು. ಅದೆಲ್ಲದಕ್ಕೂ ಅದರದ್ದೇ ಆದಂಥ ಒಂದು ಕಾಲ ಎಲ್ಲ ಇರುತ್ತೆ. ಸೊ ಅದು ಬರೋ ತನಕ ತಾಳ್ಮೆ ಇದ್ದರೆ ಪ್ರತಿಯೊಂದು ಸಹ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬನ್ನಿ, ಇವಾಗ ಹೋಗಿ ಪೂಜೆ ಮಾಡಿಕೊಂಡು ಬರೋಣ. ಈಗ ಟೈಮ್ ಬಂದು 6 ಗಂಟೆ ಮುಸ್ಸಂಜೆ. ಬನ್ನಿ ಹೋಗೋಣ.
ಚಿಂಟು ಅವ್ರ ಪಪ್ಪ ಪೂಜೆ ಮಾಡ್ದ ಅಂದ್ರೆ ಬೆಳಗ್ಗೆ ಹಚ್ಚಿದ ದೀಪ ರಾತ್ರಿ ತನಕನೂ ಉರಿತಾ ಇರತ್ತೆ. ಅವನು ಇಂಥ ವಿಷಯದಲ್ಲೆಲ್ಲ ಏನದು ಜಿಪುಣತನ ಮಾಡಲ್ಲ. ಅದೇ ನಾನಾದ್ರೆ ಬರೀ ಅರ್ಧ ಅಷ್ಟೇ ಎಣ್ಣೆ ಅಥವಾ ತುಪ್ಪ ಹಾಕಿರ್ತೀನಿ. ಚಿಂಟು ಅವ್ರ ಪಪ್ಪ ಹಾಗಲ್ಲ, ತುಂಬಾನೇ ತುಂಬಿಸ್ತಾನೆ. ಆ್ಯಂಡ್ ಅವನು ಪೂಜೆ ಮಾಡಬೇಕು ಅಂದಾಗ ನಾನು ರೆಡಿ ಮಾಡಿಟ್ರೆ ನಾನು ಸಹ ತುಂಬಾನೇ ಹಾಕಿಟ್ಬಿಟ್ಟು ಬರ್ತೀನಿ. Because ಅವನಿಗೆ ಅದೇ ಇಷ್ಟ. ಸೊ ಅವ್ರವ್ರ ಇಷ್ಟಕ್ಕೆ ತಕ್ಕಂತೆ ಇರಬೇಕು ಅಲ್ಲ, ಹಾಗಾಗಿ.
ಗೈಸ್, ಇವಾಗ ಏನು ಮಾಡ್ತಾ ಇದ್ದೀವಿ ಗೊತ್ತಾ? ಚಿಂಟುದು ಪ್ರಾಜೆಕ್ಟ್ ವರ್ಕ್ ಇದೆ, ಸೊ ಅದನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀವಿ ನೋಡಿ. ಸೊ ಅವನಿಗೆ ಲೈನ್ಸ್ ಎಲ್ಲ ಹಾಕ್ಕೊಡೋದು ಎಲ್ಲ ನಾನೇ ಮಾಡಬೇಕು. ಮಿಕ್ಕಿದೆಲ್ಲ ಫಿಲಪ್ಪು ಅವ್ನು ಮಾಡ್ಕೊತಾನೆ. ಇವತ್ತು ಅವನೇ ಪೇಸ್ಟ್ ಮಾಡ್ಕೊಂಡಿದ್ದಾನೆ ಎಲ್ಲದು ಡಯಾಗ್ರಾಮ್ಸ್. ನಾನು ಕಟ್ ಮಾಡಿ ಇಟ್ಟಿದ್ದೆ, ಸೊ ಅವನು ಪೇಸ್ಟ್ ಮಾಡಿದ್ದಾನೆ.
ಇವಾಗ ಅವ್ನು ಮಾಡ್ತಾ ಇರೋದು ಸೈನ್ಸಿಂದು ಸೌಂಡ್ ಅಂತೆ ಪ್ರಾಜೆಕ್ಟ್ ನೇಮು. ಸೊ ಮಾಡ್ತಾ ಇದ್ದಾನೆ. ಎಲ್ಲ ಇನ್ಸ್ಟ್ರೂಮೆಂಟಲ್ಸ್ನ ಪೇಸ್ಟ್ ಮಾಡಿಬಿಟ್ಟು ಅದ್ರದ್ದು ಲೈಟಾಗಿ ಎಕ್ಸ್ಪ್ಲನೇಷನ್ಸ್ನ ಬರಿಬೇಕು.
ನನಗೆ ಇದು ನನಗೆ ಒಂದು ಪೇಜು ಫ್ರೀ ಬಿಟ್ಬಿಡು.
ಏಕೆ?
ಅದಕ್ಕೇನೋ ಇದೆ ಅಂತೆ. ಅದು ನಾಳೆ ತೆಗೆಸ್ಕೊತೀನಿ ಪ್ರಿಂಟ್ ಔಟ್ನ.
ಹ್ಞೂ ಹ್ಞೂ ಎಲ್ಲಿ ಬಿಡ್ಬೇಕು, ಏನು ಬಿಡ್ಬೇಕು ಹೇಳು.
ಒಂದು ಪೇಜ್ ಬಿಟ್ಟು ಒಂದು ಪೇಜ್ ಬಾರ್ಡರ್ ಹಾಕ್ಬಿಡು. ಒಂದೆರಡು ಲೈನ್ ಹಾಕಿ. ಆಮೇಲೆ ನೆಕ್ಸ್ಟ್ ಪೇಜ್ ಒಂದು ಎರಡು.
ಇದು ಬ್ಯಾಕ್ ಟು ಬ್ಯಾಕಾ ಏನು?
ಇಲ್ಲ ಇಲ್ಲ ಇಲ್ಲ.
ಒಂದೇ ಸೈಡ?
ಎಸ್. ಸಿಸ್ಟರ್ದು.
ಇವಾಗ ಇಂಗ್ಲೀಷ್ ಪ್ರಾಜೆಕ್ಟ್ ಮಾಡಬೇಕಂತೆ, ಅದಕ್ಕೆ ಲೈನ್ಸ್ ಹಾಕ್ಕೊಡ್ತೀನಿ ಬನ್ನಿ.
ಬೆಳಗ್ಗೆಯಿಂದ ರೆಸಾರ್ಟ್ ಕಡೆಗೆ ಹೋಗೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, because ತುಂಬಾನೇ ಕೆಲಸ. ಅದೇನಪ್ಪ ಅಂತ ಕೆಲಸಗಳು ದಬಾಕ್ತಾ ಇದ್ದೆ ಅಂತ ಮುಂದೆ ಹೇಳ್ತೀನಿ. ಬನ್ನಿ, ಇವಾಗ ರೆಸಾರ್ಟ್ ಕಡೆ ಹೋಗೋಣ. ಚಿಂಟು ಅವ್ರ ಪಪ್ಪ ಈ ಕಾಂಟಿನೆಂಟಲ್ ಸೆಗ್ಮೆಂಟ್ನ ನಮ್ಮ ಹೋಟೆಲಲ್ಲಿ ಸ್ಟಾರ್ಟ್ ಮಾಡಿರೋವಂಥದ್ದು ಯಾರಿಗೆ ಎಷ್ಟು ಅನುಕೂಲ ಆಗಿದೆಯೋ ನನಗೆ ಗೊತ್ತಿಲ್ಲ. ಆದರೆ ನಮ್ಮ ಚಿಂಟು ಮಾತ್ರ ರೆಗ್ಯುಲರ್ ಆಗಿ ಅಟೆಂಡೆನ್ಸ್ ಆಗ್ತಾನೆ. ಇವಾಗ ನೋಡಿ, ಕಾಫಿ ಶೇಕ್ ತಗೊಂಡಿದ್ದಾನೆ ಆ್ಯಂಡ್ ಏನದು ಕಟ್ಲೆಟ್ ಅಂತೆ, ಚಿಕನ್ ಕಟ್ಲೆಟ್ ತಗೊಂಡಿದ್ದ. ಸೊ ಇವಾಗ ಊಟನೂ ಇಲ್ಲೇ, ರೊಟ್ಟಿ ಮತ್ತೆ what it is, chicken pepper dry ತಗೊಂಡಿದ್ದಾನೆ, like gravy kind of. So ಇದು ನಮ್ಮ ಊಟ. ಸೊ ಊಟ ಮಾಡಿಕೊಂಡು ನಾವೀಗ ಮನೆ ಕಡೆ ಹೋಗ್ತೀವಿ.
ಗೈಸ್, ಈಗ ಟೈಮ್ ಬಂದು 10:30. ಈಗ ಬಂದೆ ರೆಸಾರ್ಟಿಂದ. ಸೊ ಇನ್ನೊಂದು ಸ್ವಲ್ಪ ಅಕೌಂಟ್ಸ್ ಎಲ್ಲ ಮಾಡಿ ಸ್ವಲ್ಪ ಪೇಮೆಂಟ್ಸ್ ಎಲ್ಲ ಮಾಡೋದಿದೆ. ಅದು ಮಂತ್ ಎಂಡ್ ಅಲ್ಲ, ಸೊ 31 ಅಕ್ಟೋಬರ್ ಇವತ್ತು. ಸೊ ಅದನ್ನು ಮಾಡಿಬಿಟ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಸೊ ಅದನ್ನು ಮಾಡಿಬಿಡೋಣ.
ಊಟ ಅಲ್ಲಿಂದನೇ ಮಾಡ್ಕೊ ಬಂದಿದ್ವು ಅಲ್ಲ, ಸೊ ಬಂದು ರೆಸ್ಟ್ ಮಾಡಿದ್ವು. ಆ್ಯಂಡ್ ಇವಾಗ ನವೆಂಬರ್ 1 ಗೈಸ್, ಬೆಳಗ್ಗೆ ಅರ್ಲಿ ಇನ್ the morning ನಾನು ಬೇಗ ಎದ್ದಿದ್ದೆ. ಚಿಂಟು ಆ್ಯಕ್ಚುಲಿ ಬೇಗ ಹೋಗಬೇಕು ಇವತ್ತು 7 ಓ ಕ್ಲಾಕಿಗೆಲ್ಲ ಅಂತ ಹೇಳಿದ್ದ. ಹಾಗಾಗಿ ಅವನನ್ನ ಎಬ್ರಿಸೋಣ ಅಂತ ಬಂದಿದ್ದೀನಿ ವಾಟರ್ ತಗೊಂಡು. ಅವನೇನೋ ಹೇಳ್ದ 7 ಓ ಕ್ಲಾಕಿಗೆ ಅಂತ, ಬಟ್ ನಂಗೆ ಗೊತ್ತಿಲ್ಲ ಎಷ್ಟು ಗಂಟೆಗೆ ಅಂತ. ಅವ್ನು ಸ್ವಲ್ಪ ಮುಂಚೆನೇ ಹೇಳ್ತಾನೆ, because ನಾನು ಮಗ ಪಾಪ ಮಲ್ಕೊಳ್ಳಿ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಎಬ್ಸೋದು ಎಲ್ಲ ಮಾಡ್ತೀನಿ ಅಲ್ಲ, ಹಾಗಾಗಿ ಅವನು ನನಗೆ ಸ್ವಲ್ಪ ಬೇಗನೆ ಟೈಮಿಂಗ್ಸ್ ಹೇಳಿರ್ತಾನೆ 7 ಓ ಕ್ಲಾಕ್ ಅಂತ. ಇವಾಗ ಅವ್ನು ಎದ್ದು ರೆಡಿ ಆಗಬೇಕು. ತಿಂಡಿ ಬೇಡ ಅಮ್ಮ, ಬೇಗನೆ ಹೋಗ್ಬಿಡ್ತೀನಿ, ಬರೀ ಬ್ರೆಡ್ ಟೋಸ್ಟ್ ಸಾಕು ಅಂತ ಹೇಳಿದ್ದ. ಸೊ ಅದನ್ನೆಲ್ಲ ಪ್ರಿಪ್ರೇಷನ್ಸ್ ಈಗ ಮಾಡಬೇಕು. ಫಸ್ಟ್ ಅವ್ನಿಗೆ ನೀರು ಕೊಟ್ಬಿಟ್ಟು ನಾವು ಕೆಳಗಡೆ ಹೋಗೋಣ ಬನ್ನಿ. ಏನಿದು ಶ್ವೇತಾ, ನಿಮ್ಮ ಮುಖ ಹೀಗೆ ಹರಳೋಗ್ಬಿಟ್ಟಿದೆ, full ಖುಷಿಯಾಗಿದ್ದೀರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದಕ್ಕೂ ಕಾರಣ ಇದೆ. ಅದೇ ಹೇಳಿದ್ದು, ಅದೇ ಕೆಲಸಗಳು ಎಲ್ಲ ಜಾಸ್ತಿ ಫೀಲ್ ಆಗ್ತಾ ಇದೆ. Because ಮನೆಗೆ ಯಾರಾದರೂ ಒಬ್ರು ಬರ್ತಾರೆ ಅಂದ್ರೆ ಜಾಸ್ತಿ ಕೆಲಸ ಅನ್ಸುತ್ತೆ. ನಾವೇನು ಮಾಡಿಲ್ಲ ಅಂದ್ರೂ ಜಾಸ್ತಿ ಕೆಲಸ ಅನ್ಸುತ್ತೆ.
ಭಯ ಆಗೋಯ್ತಾ ನಿಮಗೆ ಸೌಂಡ್ ಕೇಳಿ? ನನಗಿದೆಲ್ಲ ಅಭ್ಯಾಸ ಆಗಿದೆ, ನನಗೇನು ಹೆದರಿಕೆ ಆಗಲಿಲ್ಲ. ಹೋಪ್ಸು ನಿಮ್ಗೆ ಹೆದರಿಕೆ ಆಯಿತು ಆ್ಯಂಡ್ ನೀವು ನೋಟಿಸ್ ಮಾಡಿರ್ತೀರಾ ಅಂತ ಅನ್ಕೋತೀನಿ. ಬಟ್ ಇದೆಲ್ಲ ಕಾಮನ್ ಗೈಸ್, ಒಂದೇ ಮನೇಲಿ ಇರ್ತೀವಿ ಅಂದಾಗ. ಇವತ್ತು ನಮ್ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ. ಯಾರು ಬರ್ತಾ ಇದ್ದಾರೆ ಅಂತ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ನಿಮಗೆ ಹೇಳ್ದೆ ಗೆಸ್ಟ್ ಬರ್ತಿದ್ದಾರೆ ಅಂತ, ಆದರೆ ಯಾರು ಏನು ಎತ್ತ ಅಂತ ಹೇಳಿಲ್ಲ ಅಲ್ಲ. ಅದನ್ನೆಲ್ಲದನ್ನು ನಿಧಾನ ಕುತ್ಕೊಂಡು ಮಾತಾಡೋಣ. ಫಸ್ಟ್ ನಮ್ಮ ಚಿಂಟುಗೆ ತಿಂಡಿ ರೆಡಿ ಆಗಿದೆ. ಅವನಿಗೆ ಫಸ್ಟ್ ತಿಂಡಿ ತಿನ್ಸೋಣ, ಇಲ್ಲ ಅಂದರೆ ಲೇಟ್ ಆಯಿತು ಅಂದ್ಬಿಟ್ಟು ಹಾಗೆ ಹೊರಟ್ಬಿಡ್ತಾನೆ. ಆಮೇಲೆ ಅಷ್ಟೆಲ್ಲ ಬ್ರೆಡ್ ಪೀಸ್ನು ನಾನೇ ಕುತ್ಕೊಂಡು ತಿನ್ಬೇಕಾಗತ್ತೆ.
ಕಟ್ ಮಾಡ್ಕೊಂಡ? ಕಟ್ ಮಾಡಿದ್ಯಾ?
ಇಲ್ಲಪ್ಪ, ಒಂಚೂರು.
ಸಿಸರ್ ತಗೋಬಾ. ತಿಕ್ಲು ಥರ ಆಡ್ಬೇಡ, ಯಾರು ನಿನ್ನ ಕೈ ನೋಡಕ್ ಬರೋದಿಲ್ಲ ಅಲ್ಲಿ. ಓವರಾಗಿ ಆಡ್ತೀಯ ನೀನು.
ನಾನು ಹಂಗೆ ಕಣಮ್ಮ. ತಿನ್ನಾಕು, ಟೈಟಾಗಿ ಕಟ್ಟು.
ಟೈಟ್ ಹಾಗಲ್ವೋ?
ಆಯ್ತು, ಹಿಂಗೂ ಒಂದು ಕಟ್ಟು, ನೀನು ಇಷ್ಟ ಬಂದಂಗೆ ಕಟ್ಟು. ಅಷ್ಟು ಹಿಂದೆ ಹಾಕ್ತೀಯ, ಮುಂದೆ ಹಾಕು.
ನನ್ನ ಮಗ ಹೀಗೆ ಆಗ್ಬೇಕು, ಹಾಗೇ ಆಗ್ಬೇಕು, ಅದು ಏನು ಮಾಡಿರ್ತೀವಲ್ಲ ಅದು ಪರ್ಫೆಕ್ಟಾಗಿ ಇರಬೇಕು, ಸ್ವಲ್ಪ ಆಚೀಚೆ ಆಗೋ ಹಾಗಿಲ್ಲ ಅಂತ ಹೇಳ್ತಾನೆ.
ಹಂಗೆ ಹಂಗೆ ಕಣಮ್ಮ ಹಾಕೋದು. ನೋಡ.
ನಾನು ಅಷ್ಟು ಡೀಪಾಗಿ ಯಾರು ನೋಡೋಕೆ ಬರ್ತಾರೆ ನಿನ್ನನ್ನು, ಹಾಗೆ ಹೀಗೆ ಅಂತ
ಆಯ್ತು ಕಣೋ, ಕರೆಕ್ಟಾಗಿದೆಯಾ? ಹಾಗೇನೆ ಹಾಕೊಳ್ಳೋದು.
ಆಯ್ತು.
ಬೈತಾ ಇದ್ದೀನಿ. Because ಅದೆಲ್ಲ ಮಾಡಿಕೊಟ್ಟು ಕುಯ್ಯಾ ಪಿಯಾ ಮಾಡ್ತಿರ್ತಾನಲ್ಲ, ಅದು ನನಗೆ ಇರಿಟೇಟ್ ಆಗತ್ತೆ. ಅಮ್ಮ ಮಗ ಹೀಗೇನೆ ಚಿಕ್ಕ ಚಿಕ್ಕದಕ್ಕೂ ಜಗಳ ಆಡ್ತಾನೆ ಇರ್ತೀವಿ.
ನೀರೇನಕ್ಕಿದೆ? ಹಾಲಿಲ್ವಾ ಅಟ್ಲೀಸ್ಟ್?
ಬಟ್ ನಾವು ಯಾವುದು ಕ್ಯಾರಿ ಫಾರ್ವರ್ಡ್ ಮಾಡೋದಿಲ್ಲ.
ನಾನು ನೀರು ಬೇಕಮ್ಮ, ನೀರು ಹಾಲು ಒಂದೇ.
ನಾನು ನಿನ್ನನ್ನು ಬಿಟ್ಬಿಟ್ಟು ಹೊರಟೋಗ್ತೀನಿ, ನೀನು ಏನಾದರೂ ಮಾಡ್ಕೊ, ನನಗೆ ಪ್ಲೀಸ್ ಎಲ್ಲ ಬುದ್ಧಿ ಬರೋಕ್ಕಾಗಲ್ಲ.
ವಾಚಲ್ಲಿ ಹಾಕೊಳ್ಳಿ.
ಬೇಡ.
ಟೈಮ್ ಗೊತ್ತಾಗೋದು ಬೇಡ.
ಚಿಂಟು ಒಂದ್ ವಾರಕ್ ಮುಂಚೆನೆ, ಅಮ್ಮ ನಂಗೆ ಎಷ್ಟು ಕೊಡ್ತೀಯಾ ನವೆಂಬರ್ 1ಗೆ ಪಾಕೆಟ್ ಮನಿ ಅಂತ ಕೇಳ್ತಾ ಇದ್ದ. ನೋಡಿ, 100 ರುಪೀಸ್ ಕೊಟ್ಟು ಕಳಿಸ್ತಾ ಇದ್ದೀನಿ. ಅವನು ನಂಗೆ ಗೊತ್ತು ಅಷ್ಟೆಲ್ಲ ಅದು ಖರ್ಚು ಮಾಡಲ್ಲ ಅಂತ. ಅವನು ಎಷ್ಟು ಬೇಕಲ್ಲ ಅಷ್ಟೇ ಖರ್ಚು ಮಾಡೋದು. ಮಗು ಗೈಸ್ ಅದು. ನಾನು ಎಷ್ಟೇ ಕೊಟ್ರು ಅವನಿಗೆ ಅವಶ್ಯಕತೆ ಇದ್ದಷ್ಟೇ ಅವ್ನು ಖರ್ಚು ಮಾಡ್ಕೊಳ್ಳೋದು. ಇದೆ ಅಂದ್ಬಿಟ್ಟು ಯಥೇಚ್ಛವಾಗಿ ಖರ್ಚು ಮಾಡಲ್ಲ. ಬೇಕಾದ್ರೆ ನಾನು ಹೇಳ್ತೀನಿ ಆಮೇಲೆ ಅವ್ನು ವಾಪಸ್ ಎಷ್ಟು ತಂದ ಅಂತ. ನಾನು ನೀನು ತಿನ್ನು, ನಿನ್ನ ಫ್ರೆಂಡ್ಸ್ಗೂ ಕೊಡ್ಸು ಅಂದ್ಬಿಟ್ಟು ಈ ಸಲ 100 ರುಪೀಸ್ ಕೊಟ್ಟಿದ್ದೀನಿ. ಸಮ್ಟೈಮ್ಸ್ ಏನಾಗುತ್ತೆ ಗೊತ್ತಾ, ಅವನು ತೊಗೊಂಡೋಗೋದೇ ಮರ್ತು ಬಿಡ್ತಾನೆ. ಅಯ್ಯೋ, ನನಗೆ ಎಷ್ಟು ಹೊಟ್ಟೆ ಉರಿಯುತ್ತೆ. ಮೇ ಬಿ ಲಾಸ್ಟ್ ಇಯರ್ ಅನ್ಸುತ್ತೆ ಹಾಗೆ ಆಗಿತ್ತು. ಅದಕ್ಕೆ ಈ ಸಲ ಮುಂಚೆನೆ ಕೊಟ್ಟಿದ್ದೀನಿ, ಏನಾದರೂ ಮಾಡ್ಕೊ ಮಗನೇ ಅಂತ.
ಏನ್ ಮಾಡ್ಕೋತಾ ಇದೀಯ? ಹ್ಯಾಪಿ ಕನ್ನಡ ರಾಜ್ಯೋತ್ಸವ.
ಚಿಂಟುನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ನಾನು ಸಂತೆ ಮಾಡ್ಕೊಂಡು ಬರಬೇಕು ಗೈಸ್. ಹೇಳ್ದೆ ಅಲ್ಲ, ಇವತ್ತು ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು ಅಂತ. ಹಾಗಾಗಿ
ಅಣ್ಣ, ಕೊತ್ತಂಬರಿ ಸೊಪ್ಪು ಹೆಂಗೆ? ಕೊಡೋದು ಹೇಳಣ್ಣ.
50 ರೂಪಾಯಿ ಮಾರ್ಬೇಕ್ರಿ, ಆದ್ರೆ 40 ರೂಪಾಯಿ ಒಳ್ಳೆ
30 ಮಾಡ್ಕೊಂಡು ಕೊಡು.
ಬೇಗ ಸಂತೆ ಮಾಡಿಕೊಂಡು ಮನೆಗೆ ಬಂದು, ಮನೇಲೂ ಅಷ್ಟೇ ತುಂಬ ಕೆಲಸ ಮಾಡೋದಿದೆ. ಏನು ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ನೋಡಿದ್ರೆ ಇನ್ನೂ ಸ್ಟಾಲ್ಸು ಯಾವುದು ಓಪನ್ ಆಗಿಲ್ಲ. ಎಲ್ಲರೂ ಪಾಪ ಬಂದು ಬಂದು ನಿಂತಿದ್ದಾರೆ. ಇನ್ನೂ ಅವರು ವ್ಯಾಪಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ. ನಾನು ಬಂದು ವ್ಯಾಪಾರಕ್ಕೆ ನಿಂತಿದ್ದೀನಿ. ನೋಡಿ, ಇಲ್ಲೂ ಸಹ ಪ್ರೊಸೆಷನ್ ಹೋಗ್ತಾ ಇದೆ. ಏನು ಇಷ್ಟೊಂದೆಲ್ಲ ಹೂವು ಬಂದ್ಬಿಟ್ಟಿದೆ ನಮ್ಮ ಅಂಕೋಲದಲ್ಲಿ ಅಂತ ನೋಡ್ತಾ ಇದ್ದೀರಾ? ಹೌದು ಗೈಸ್, ತುಳಸಿ ಹಬ್ಬ ಇದೆ ನಾಳೆ. ಹಾಗಾಗಿ ತುಂಬಾ ಹೂವ ಬಂದಿದೆ. ಇಲ್ಲಿ ತುಳಸಿ ಹಬ್ಬ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾರೆ. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಸಂತೆ ಸಾಮಾನು ತಗೊಂಡು ನೋಡಿ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿದ್ರೆ ಗುಂಡಿಗಳ ರಾಜ್ಯ ಆಗೋಗಿದೆ. ಸೊ ಇದನ್ನೆಲ್ಲ ದಾಟ್ಕೊಂಡು ಈಗ ಹೋಗ್ಬೇಕು ನಾನು. ಆಫೀಸ್ ಹತ್ರ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಆಫೀಸ್ ಕಡೆ ಹೋಗಿದ್ದೆ. ಅಲ್ಲಿ ನೋಡಿದ್ರೆ ಕಬ್ಬಿನ ರಾಶಿ ಗೈಸ್. ಇದೇ ಫಸ್ಟು ಇಷ್ಟೊಂದು ಕಬ್ಬು ಬಂದಿರೋದು. I don't know, ಇಷ್ಟೊಂದು ಜನ ತುಳಸಿ ಹಬ್ಬ ಮಾಡ್ತಾರ, ಇಷ್ಟೊಂದು ಕಬ್ಬು ವ್ಯಾಪಾರ ಆಗುತ್ತಾ ಇಲ್ಲಿ ಅಂತ ಅನ್ನಿಸ್ಬಿಡ್ತು. ಇದಿಷ್ಟೇ ಅಲ್ಲ, ಇವನ್ ಟೌನ್ ಒಳಗೂ ಸಹ ತುಂಬಾ ಕಬ್ಬಿನ ರಾಶಿ ಇದೆ. ನಂಗೆ ನೋಡಿ ಆಶ್ಚರ್ಯನೇ ಆಗೋಯ್ತು. ಸೊ ಮನೆಗ್ ಬಂದು ನೋಡಿ ಉಪ್ಸಾರು ಮಾಡ್ತಾ ಇದ್ದೀನಿ. Because ನಮ್ಮನೆ ಜನಗಳಿಗೆಲ್ಲ ಉಪ್ಸಾರು ಅಂದ್ರೆ ಫೇವ್ರೆಟು. ಇವತ್ತು ಶನಿವಾರ ಬೇರೆ, ವೆಜ್ ಆ್ಯಂಡ್ ಮೋರ್ ಓವರ್ ಕಾರ್ತಿಕ್ ಮಾಸ, ಹಾಗಾಗಿ ನಾನ್ ವೆಜ್ ತಿನ್ನಲ್ಲ ಕೆಲವರು. ಸೊ ಹಾಗಾಗಿ ನಾನ್ ವೆಜ್ ತಿನ್ನೋರಿಗೆ ಮಟನ್ ಚಾಪ್ಸು, ತಿಂದನೇ ಇರೋರಿಗೆ ಏನದು ಉಪ್ಸಾರು. ಸೊ ಮಾಡ್ತಾ ಇದ್ದೀನಿ.
ನನಗೆ ಈ ಕೆಲಸಗಳ ಮಧ್ಯ ಏನ್ ಮಾಡ್ಬೇಕು, ಏನ್ ಬಿಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಗಾಬರಿ ಗಾಬರಿ ತರ. Because ಅಪರೂಪಕ್ಕೆ ನಮ್ಮ ಅಕ್ಕ ಅವ್ರ ಫ್ಯಾಮಿಲಿ ಜೊತೆ ನಮ್ಮ ಮನೆಗೆ ಬರ್ತಾ ಇದ್ದಾಳೆ. ನನ್ಗೆ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆ ಕಡೆ ರೆಸಾರ್ಟಲ್ಲೂ ಫುಲ್ ಜನ ಇದ್ದಾರೆ, ಅಲ್ಲೂ ಸಹ ಹೋಗಿ ನೋಡ್ಕೋಬೇಕು. ಈ ಕಡೆ ಮನೆ ಕೆಲಸನೂ ಮಾಡಬೇಕು. ಆ್ಯಂಡ್ ಅವ್ರ ಪಾಪ ಲೈಕ್ ಅಪರೂಪಕ್ಕೆ ಬರ್ತಾ ಇದ್ದಾರೆ. ಆ್ಯಂಡ್ ಮೋರ್ ಓವರ್ ಜಾಸ್ತಿ ದಿನನೂ ಇರ್ತಾ ಇಲ್ಲ ಅವರು. ಇವತ್ತು ಬಂದ್ಬಿಟ್ಟು ಲೈಕ್ ನಾಳೆ ನಾಡಿದ್ರಲ್ಲಿ ಹೊರಟು ಬಿಡ್ತಾರೆ. ಸೊ ನನ್ಗೆ ಏನು ಮಾಡೋಕ್ಕಾಗತ್ತೆ, ನನ್ನ ಕೈಲಿ ಏನಾಗತ್ತೆ, ನಂಗೆ ಏನೂ ಗೊತ್ತಾಗ್ತಾ ಇಲ್ಲ. ಬಟ್ ಖುಷಿ ಅಂತೂ ಇದೆ, ಆದರೆ ಅದನ್ನೆಲ್ಲ ನಾನು ಹೇಗೆ ಮ್ಯಾನೇಜ್ ಮಾಡ್ತೀನಿ ಅನ್ನೋದೇ ನನಗೆ ಕ್ವಶನ್ ಮಾರ್ಕ್.
ನೀನೇ ಊಟ ಮಾಡು, ನಾನು ಇನ್ನೂ ಮೇಲ್ಗಡೆ ಕಸ ಗುಡ್ಸಿಲ್ಲ.
ಆಯ್ತು, ಉಣ್ತೀನಿ, ನಂಗೆ ಹಾಕೊಡು ಮೊದ್ಲು.
ತಟ್ಟೆ ತಗೋ.
ನನ್ಗೆ ಅದು ಕೈ ಏಟಾಗಿದೆ ಅಮ್ಮ, ಆಗಲ್ಲ.
ಚಿಂಟುಗೆ ಮಟನ್ ಚಾಪ್ಸ್ ಅಂದ್ರೆ ಇಷ್ಟಾನೇ. ಬಟ್ ಈಗ 2 ಡೇಸ್ ಬ್ಯಾಕು ಸಹ ಮಟನ್ ಚಾಪ್ಸ್ ಎಲ್ಲ ಮಾಡಿದ್ದೆ ಅಲ್ಲ, ಹಾಗಾಗಿ ಪುಟಾಣಿ ಮಟನ್ ಚಾಪ್ಸ್ ಬೇಡ, ಬಂದವರಿಗಿರ್ಲಿ, ನೀನು ಉಪ್ಸಾರು ಊಟ ಮಾಡು ಅಂತ ಹೇಳಿ ಅವನಿಗೆ ಉಪ್ಸಾರು ಹಾಕೊಟ್ಟಿದ್ದೀನಿ. ಅವನು ಸಹ ತಿಂತಾ ಇದ್ದಾನೆ. ಆ್ಯಂಡ್ ನನಗಿನ್ನೂ ಮಾಡೋಕ್ಕೆ ತುಂಬ ಕೆಲಸ ಇದೆ, ಯಾವ ಕೆಲಸನೂ ಆಗಿಲ್ಲ. ಸೊ ಯಾವಾಗಪ್ಪ ಮಾಡೋದು ಇವೆಲ್ಲ ಅಂತ ಅನ್ನಿಸ್ಬಿಟ್ಟಿದೆ. ನಮ್ಮ ಅಕ್ಕ ನನಗೆ ಬೆಳಗ್ಗೆನೆ ಇನ್ಫಾರ್ಮ್ ಮಾಡಿದ್ಲು, ನಾನು ಮಧ್ಯಾಹ್ನ ಊಟಕ್ಕೆ ಬರಲ್ಲ, ನಾವು ಅಲ್ಲೇ ಊಟ ಮಾಡ್ಕೊಂಡು ಬರ್ತೀವಿ ಅಂತ. ನನಗೂ ಗೊತ್ತು ಅವ್ರು ಹಾಗೆ ಮಾಡೋದು ಅಂತ. ಯಾಕೆಂದ್ರೆ ಅವರು ಊಟದ ಟೈಮ್ಗೆ ಊಟ ಆಗ್ಬಿಡ್ಬೇಕು, ಸೊ ಲೇಟ್ ಆಗೋ ಹಾಗಿಲ್ಲ. ಹಾಗಾಗಿ ಅವರು ಔಟ್ ಸೈಡೇ ಊಟ ಮಾಡ್ಕೊ ಬರ್ತಾರೆ ಅಂತ ಗೊತ್ತಿತ್ತು. ಬಟ್ ನಾನು ರಾತ್ರಿಗೆ ಆಗೋ ಥರನೇ ಎಲ್ಲ ಮಾಡಿರೋದು. ಇವನ್ ಉಪ್ಸಾರು ನಮ್ಮ ಅಕ್ಕ ತಿಂತಾಳೆ, because ಅವಳು ಕಾರ್ತಿಕ ಮಾಡ್ತಾ ಇದ್ದಾಳೆ, ಹಾಗಾಗಿ ಅವಳು ನಾನ್ ವೆಜ್ ತಿನ್ನಲ್ಲ. ಅವಳು ಲಾಸ್ಟ್ ಟೈಮ್ ಬಂದಾಗಲೂ ಅಷ್ಟೇನೆ, ಅವಳು ಇನ್ಯಾವುದೋ ಒಂದು ವ್ರತ ಮಾಡ್ತಾ ಇದ್ಲು, ಹಾಗಾಗಿ ಹೋದ್ಸಲನು ನಾನ್ ವೆಜ್ ತಿಂದಿಲ್ಲ. ಇನ್ನ ಮಕ್ಳುಗಳು ಮಟನ್ ಚಾಪ್ಸಿ ಅವೆಲ್ಲ ತಿನ್ನಲ್ಲ, ಅವ್ರು ಏನಿದ್ರು ಬರೀ ಚಿಕನ್ ಡ್ರೈ ಐಟಮ್ಸ್ ಅಷ್ಟೇ. ಇನ್ನ ನಮ್ಮ ಭಾವ ಅಷ್ಟೇ ತಿನ್ನೋದು ಮಟನ್ ಚಾಪ್ಸು. ಅವರು ಅಷ್ಟೇ ನೆಟ್ಟಗೆ ಏನು ತಿನ್ನಲ್ಲ, ಮಟನ್ ಪೀಸ್ಗಳೆಲ್ಲ ತಿನ್ನಲ್ಲ, ಕರಿ ಅಂಥದ್ದನ್ನು ತಿಂತಾರೆ. ಆದರೂ ಸಹ ಏನದು, ಬಟ್ ಅವರು ಮಟನ್ ಸಾರೆಲ್ಲ ತಿಂತಾರೆ. ಹಾಗಾಗಿ ಅವರೊಬ್ರಿಗೆ ನಾನು ಚಾಪ್ಸ್ ಮಾಡಿರೋದು.
ಗೈಸ್, ಬೆಳಗ್ಗೆ 5 ಗಂಟೆಗೆ ಎದ್ದೋಳು ಒಂದು ನಿಮಿಷ ಕೂತಿಲ್ಲ ಗೈಸ್, ಒಂದು ನಿಮಿಷ ಕೂತಿಲ್ಲ. ಕೆಲಸ ಮಾಡ್ತಾನೇ ಇದ್ದೀನಿ, ಮುಗಿತಾ ಇಲ್ಲ. ಇನ್ನೂ ಒಂದು ಬಕೆಟ್ ಬಟ್ಟೆ, ಒಂದು ಟಬ್ ಪಾತ್ರೆ ಇದೆ. ಇದಿಷ್ಟು ಮಾಡಿದ್ರೆ ಒಂದು ಹಂತಕ್ಕೆ ಮುಗ್ದ ಹಾಗೆ, ಅದರ್ವೈಸ್ ಇಲ್ಲ. ಸುಸ್ತಾಗಿ ಹೋಗಿದೆ. ಇವಾಗ ಮೇಲ್ಗಡೆ ರೂಮೆಲ್ಲ ಒರೆಸ್ಬಿಟ್ಟು ಒಂದು ರೌಂಡ್ ಕ್ಲೀನ್ ಮಾಡಿಬಿಟ್ಟು ಬಂದೆ. ಏನು ಗೊತ್ತಾ, ನಮ್ಮ ಅಕ್ಕ ಬರ್ತಾ ಇದ್ದಾಳೆ, ನಮ್ಮ ಅಕ್ಕ ಮತ್ತು ಅವ್ರ ಫ್ಯಾಮಿಲಿ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದೆ.
ಅದಕ್ಕೇ ಬೇಗ ಬೇಗ ಎಲ್ಲ ಕೆಲಸ ಮಾಡೋಣ ಅಂತಿದ್ರು ಕೆಲಸ ಆಗ್ತಾ ಇಲ್ಲ. ಓ, ಅಲ್ಲೇ ಬಂದರು ಗೈಸ್. ಓಹೋ, ಬಂದರು ಅಲ್ಲಿ. Hi Daksha, hi, how are you? Guys, ನಮ್ಮ ಅಕ್ಕ ಇನ್ನು ರೆಸ್ಟ್ ಮಾಡ್ತಾ ಇದ್ದಾಳೆ. ಸೊ ಇಲ್ಲಿ ಬಟ್ಟೆ ಒಗೆಯೋಣ ಅಂತ ಬಂದೆ. ನೋಡಿ, ಎಷ್ಟು ಬಟ್ಟೆ ಒಗ್ದಿದ್ದೀನಿ. ಯಪ್ಪ ದೇವ, ಈ ಕಡೆನೂ ಇದೆ ನೋಡಿ, ಇನ್ನೂ ಇದೆ, ಇನ್ನೂ ಮುಗ್ದಿಲ್ಲ. ಸೊ ಬೇಗ ಬೇಗ ಒಗೆದ್ಬಿಟ್ಟು ಹೋಗಬೇಕು. ನಮ್ಮ ಚಿಂಟು ಆಲ್ರೆಡಿ ನಮ್ಮ ಬಾವ, ದಕ್ಷ, ಬೆನಕ ಇವ್ರನ್ನೆಲ್ಲ ಕರ್ಕೊಂಡು ರೆಸಾರ್ಟ್ ಹತ್ರ ಹೋಗಿದ್ದಾನೆ. ನಾನು ಇಲ್ಲಿ ಬಟ್ಟೆ ಒಗಿತಾ ಇದ್ದೀನಿ. ನಮ್ಮ ಅಕ್ಕ ಮಲ್ಕೊಂಡಿದ್ದಾಳೆ. ಸ್ವಲ್ಪ ಬಟ್ಟೆ ಇದೆ, ಆಮೇಲೆ ಒಂದು ಪಾತ್ರೆ ಇದೆ. ಇಷ್ಟು ಮಾಡಿಕೊಂಡು ನಾನು ಮೇಲ್ಗಡೆ ಹೋಗಬೇಕು. ನಮ್ಮಕ್ಕ ಏನು ಮಾಡ್ತಾ ಇದ್ದಾಳೆ ಅಂತ ನೋಡಿ, ಅವ್ರಿಗೆ ಕಾಫಿ ಬೇಕೋ ಏನು ಬೇಕೋ ಕೇಳಿ ಕೊಟ್ಟು ವಿಚಾರಿಸ್ಕೋಬೇಕು. ಸೊ ಇವತ್ತಿನ ವ್ಲಾಗು ಇಷ್ಟೇ ಗೈಸ್. ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys.
ಎಲ್ರದ್ದು ಊಟ ಆಗ್ತಾ ಇದೆ. ಸೊ ನಾವು ಮಲ್ಕೋತೀವಿ, ನೀವು ಮಲ್ಕೊಳ್ಳಿ. Good night.